ಅದಕ್ಕೆ ವರ್ಕೌಟ್ ಆಗಂಗಿಲ್ಲ ಅಂತ.
ಮಾಡ್ಬೋದಂತ ಹೇಳಿದ್ದಾರೆ. ಶ್ರೀ ವಿವೇಕ್ ಶ್ರೀ ಕುಣಗಾ ಸರ್ ಈ ಒಂದು ತಮ್ಮ ಉದ್ಘಾಟನಾ ನುಡಿಯನ್ನ ಹೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅತಿಥಿಗಳಾದ ಶ್ರೀ ಪೀಟರ್ ಅಲೆಕ್ಸಾಂಡರ್
ಮಾಡ್ಲಿಕ್ಕೆ ಆಗಲ್ಲ, ಒಂದ್ಸಲನೂ ಇನ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಯಾವ್ದಾದ್ರು ಕಂಪ್ಲೇಂಟ್ ಬಂದ್ರೆ ಆ ರೀತಿ ಇದ್ದಾಗ ಮಾತ್ರ ನಾವು ಇನ್ಸ್ಪೆಕ್ಟ್ ಮಾಡ್ತೀವಿ. ಸೊ ಅಂತ ಒಂದು ಪರಿಸ್ಥಿತಿ ಇದೆ. ಸೊ ಲಾರ್ಜ್ ಇಂಡಸ್ಟ್ರಿ ಅಷ್ಟೇ ನಾವು ಕಾನ್ಸಂಟ್ರೇಟ್ ಮಾಡೋದ್ರಿಂದ MSME sector ಅಲ್ಲಿ ಇರುವಂತ ಕೆಲವೊಂದು ಇಂಡಸ್ಟ್ರಿನ ನಾವು ಹಲವಾರು ವರ್ಷಗಳ ಕಾಲ ಇನ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಈ ರೆಗ್ಯುಲೇಟರಿ ಮೆಕಾನಿಸಮ್ ಆಗ್ತಾ ಇದೆ ಅಂದ್ರೆ ಸ್ಮಾಲ್ ಸೆಕ್ಟರ್ ಒಂದು ಕ್ಲಸ್ಟರ್ ಆಗಿ ಇರುತ್ತೆ. ನಿಮ್ದು MSME sector almost cluster ರೂಪದಲ್ಲಿ ಇರುತ್ತೆ. ಇಲ್ಲಿ ಉಂಟಾಗುವಂತ ಪೊಲ್ಯೂಷನ್ ಎಕ್ವಿಪ್ಮೆಂಟ್ ಹಾಕೋದ್ರಿಂದ ಅದೊಂದು ರೀತಿ ಡೆಡ್ ವೇಸ್ಟ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಯಾಕಂದ್ರೆ ಅದರಿಂದ ಆ ಒಂದು ಇನ್ಕಮ್, ಆ ಒಂದು ಇನ್ವೆಸ್ಟ್ಮೆಂಟ್ ಇಂದ ಯಾವುದೇ ರೀತಿಯ ಟ್ಯಾಂಜಿಬಲ್ ಇನ್ಕಮ್ ಅವರಿಗೆ ಬರ್ತಾ ಇರಲ್ಲ. ಸೊ ಅದರಿಂದ ಒಂದನೇದಾಗಿ ತ್ಯಾಜ್ಯ ವಿಲೇವಾರಿ ಏನು ಕಾರ್ಪೊರೇಷನ್ ಒಂದು ಲ್ಯಾಂಡ್ಫಿಲ್ ಸೈಟ್ ಇದೆ ಇಂಡಿ ರೋಡ್ ಅಲ್ಲಿ, ಅಲ್ಲಿ ಒಂದು ಬೆಂಕಿ ಹತ್ತಿ ಬಹಳ ಪ್ರಾಬ್ಲಮ್ ಆಗಿತ್ತು. ಅದೇ ಲಾಸ್ಟ್ ಇಯರ್ ಆಗಿಲ್ಲ ಅನ್ಕೊಂಡಿದ್ದೀನಿ.
ಬೇಸಿಗೆ ಬಂದು ಸ್ಟಾರ್ಟ್.
ಅದೇ ಬೇಸಿಗೆ ಯಾಕಂದ್ರೆ ಮೇಜರ್ ಆಗಿ ನಮ್ಮ ಸಿಟಿಲಿ ಏನೊಂದು ವೇಸ್ಟ್ ಜನರೇಟ್ ಆಗುತ್ತೆ, 60% ವೆಟ್ ವೇಸ್ಟ್ ಇರುತ್ತೆ. ಸೊ ಮೇನ್ ಸೆಗ್ರಿಗೇಷನ್ ಆಗದೆ ಇರೋ ವೇಸ್ಟ್ ಎಲ್ಲ ಲ್ಯಾಂಡ್ಫಿಲ್ ಹೋಗಿ ಡಂಪ್ ಆಗ್ತಾ ಇದೆ. ಸೊ ವೆಟ್ ವೇಸ್ಟ್ ನೀರಿನ ಜೊತೆ ಏನಾಗುತ್ತೆ ಅಂದ್ರೆ ಕೆಳಗಡೆ ಹೋಗಿ ಅದು ಅಲ್ಲೇ ಒಂದು ಫರ್ಮೆಂಟೇಶನ್ ಪ್ರೊಸೆಸ್ ಆಗಿ ಮೀಥೇನ್ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ. Methane is a highly flammable gas. ನೀವು ಒಂದು ಟೆಂಪರೇಚರ್ ಒಂದು ಸರ್ಟನ್ ಕ್ರಿಟಿಕಲ್ ಲಿಮಿಟ್ ದಾಟಿದ ನಂತರ ಅದು ಆಟೋ ಇಗ್ನಿಷನ್ ಆಗುತ್ತೆ. ಅಂದ್ರೆ ನೀವು ಯಾರು ಬೆಂಕಿ ಕೊಡೋದು ಬೇಡ, ಅದು ಆಟೋಮೆಟಿಕ್ ಆಗಿ ಅದು ಸರ್ಫೇಸ್ ಲೆವೆಲ್ ದಲ್ಲೇ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಒಂದ್ಸಲ ಬೆಂಕಿ ಹತ್ಕೊಂತಂದ್ರೆ ಅಲ್ಲಿ ಎಲ್ಲ ಮಿಕ್ಸ್ಡ್ ವೇಸ್ಟ್ ಇರೋದ್ರಿಂದ ಪ್ಲಾಸ್ಟಿಕ್ ವೇಸ್ಟ್, ಬಟ್ಟೆ ವೇಸ್ಟ್ ಎಲ್ಲ ಬೆಂಕಿ ಹತ್ಕೊಂಡು ಅದು ಟೋಟಲ್ ಆ ಒಂದು ಏರಿಯಾ ಏನು ಬರ್ನಿಂಗ್ ಶುರು ಆಗುತ್ತೆ. ಇದು not only in Bijapur, almost ಎಲ್ಲ ಲ್ಯಾಂಡ್ ಒಂದು ಕಾಮನ್ ಇದು ಫೀಚರ್. ನೀವು ಲಾಸ್ಟ್ ಟೈಮ್ ಕೇರಳದಲ್ಲಿ ಬ್ರಹ್ಮಪುರಂ ಲ್ಯಾಂಡ್ ವೇಸ್ಟ್ ಆಗಿ ಅದು ಹೈಕೋರ್ಟ್ ಕೇಸ್ ಆಗಿ ಎಷ್ಟು ಪ್ರಾಬ್ಲಮ್ ಆಯ್ತು ಅದು ಗೊತ್ತಿದೆ. ಇಲ್ಲೂ ಕೂಡ ಅದೇ ಪ್ರಾಬ್ಲಮ್ ಆಗಿತ್ತು. ಸೊ ಅದು DC ಅವರು ಗಮನಕ್ಕೂ ತಂದಿದ್ದೀವಿ. DC ಅವರು ಈಗಾಗಲೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂದ್ರೆ ನಮಗೆ ಮತ್ತೆ ಕಾರ್ಪೊರೇಷನ್ ಮತ್ತೆ ಫೈರ್ ಸೇಫ್ಟಿ ಅವರಿಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಇಮಿಡಿಯೇಟ್ ಆಗಿ ಒಂದು ಇನ್ಸ್ಪೆಕ್ಷನ್ ಮಾಡಿ ಈ ಒಂದು ಸಮರದಲ್ಲಿ ಏನೇನ್ ಪ್ರಿಕಾಷನ್ ತಗೋಬೇಕು ಅದನ್ನ ಅರೇಂಜ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ದಾರೆ. ಅದರಂತೆ ನನ್ನ ಪ್ರಕಾರ ಈ ಸಮರದಲ್ಲಿ ಆ ಒಂದು ಆ ರೀತಿ ಆ ಸಂಭವ ಆಗದೆ ಇರೋಂಗೆ ನೋಡ್ಕೊಳ್ಳೋ ಒಂದು ಭರವಸೆ ಇದೆ. ಯಾಕಂದ್ರೆ ಈಗ ಅವರು ಕಾರ್ಪೊರೇಷನ್ ಅವರು ಕೂಡ ಆಲ್ಮೋಸ್ಟ್ ಅದೇನೊಂದು ಲಾಸ್ಟ್ ಒಂದು 20 ಇಯರ್ಸ್ ಇಂದ ಏನೊಂದು ಪೈಲಪ್ ಆಗಿತ್ತು ವೇಸ್ಟ್, ಆ ವೇಸ್ಟ್ ಅವರು ಕ್ಲಿಯರ್ ಮಾಡ್ಲಿಕ್ಕೆ ಬಯೋಮೈನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅದಿನ್ನು ಸ್ಲೋ ಪೇಸ್ ಅಲ್ಲಿ ಇದೆ, but it will be completed. ಆ ಒಂದು ಕೇಸು ನಡೀತಾ ಇದೆ. ಅದೇ ರೀತಿ ಪ್ರಿಕಾಷನ್ ತಗೊಳ್ತೀವಿ. ಸೊ ಈ ವರ್ಷ ಬೆಂಕಿ ಅವಘಡ ಆಗೋದಿಲ್ಲ ಅನ್ನೋ ಒಂದು ಭರವಸೆನ ನಾನು ಕೊಡ್ತೀನಿ. ಅದೇ ರೀತಿ ಕಳ್ಳು ಗಣಿ ಬ್ಲಾಸ್ಟಿಂಗ್, ಇವು ಎಂಸೆನ್ ಇವು ಡೈರೆಕ್ಟ್ ಬ್ಲಾಸ್ಟಿಂಗ್ ಎಲ್ಲ ಆಕ್ಟಿವಿಟಿ ನೇರವಾಗಿ ಇವರು ಮೈನ್ಸ್ ಅಂಡ್ ಜಿಯೋಲಜಿ ಬರುತ್ತೆ. ಆದ್ರೆ ಈ ಒಂದು ಏನ್ KRD transportation ಆಗಿ ಏನು ದೂರ ಬರ್ತಾ ಇದೆ, ಅದು ಒಂದು ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ಗಳು ಸೇರಿ ಒಂದು ಡಿಸಿಷನ್ ತಗೊಳ್ಬೇಕಂತ ನಂದೊಂದು ಅನಿಸಿಕೆ. ಸೊ ನಾವು ಈಗ ಏನು ಒಂದು ಪ್ರೊಸೀಡಿಂಗ್ ಮಾಡ್ತಾ ಇದ್ದೀರಾ ಅಥವಾ ತಮ್ದು ಏನು ಒಂದು ಮನವಿ ಇದೆ, ಪ್ರತಿ ತಿಂಗಳು ಒಂದು ಮೀಟಿಂಗ್ ನಡೆಯುತ್ತೆ ಮೈನ್ಸ್ ಅಂಡ್ ಜಿಯೋಲಜಿ ಅವ್ರದ್ದು. ಸೊ ಆ ಒಂದು ಮೀಟಿಂಗ್ ಅಲ್ಲಿ ಇಟ್ಟು ಇದನ್ನ ಡಿಸ್ಕಸ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದೇ ರೀತಿ ಎಲೆಕ್ಟ್ರಾನಿಕ್ ವೇಸ್ಟ್, ಬ್ಯಾಟ್ರಿ ವೇಸ್ಟ್, ಮತ್ತೆ ಈ solar panel waste, lithium waste, ಇವೆಲ್ಲ ಪಾಲಿಸಿ ಇದೆ.
Lithium, solar
ಆದ್ರೆ ಇನ್ನೂ ತನಕ ಸಿಸ್ಟಮ್ ಡೆವಲಪ್ ಆಗಿಲ್ಲ. ಈಗ ಉದಾಹರಣೆಗೆ ನಮ್ಮ ಆಫೀಸ್ನಲ್ಲಿ ಏನೊಂದು ಸ್ಕ್ರಾಪ್ ಇದೆ, ಕಂಪ್ಯೂಟರ್ ಸ್ಕ್ರಾಪ್, ಅವನ್ನ ತಗೊಳ್ಳಿಕ್ಕೆ ನಾನು ಇ ವೇಸ್ಟ್ ರೀಸೈಕಲ್ ಹುಡುಕ್ಬೇಕಂದ್ರೆ ಬೆಂಗಳೂರು ಮತ್ತು ಮಂಗಳೂರಿಗೆ ಹೋಗ್ಬೇಕಾಗಿದೆ. ಲೋಕಲ್ ಎಲ್ಲೂ ಇ ವೇಸ್ಟ್ ಇಲ್ಲ. ನಾನು ನಿಮ್ಗೆ ಒಂದು ರಿಕ್ವೆಸ್ಟ್ ಏನ್ ಮಾಡ್ತೀನಿ ಅಂದ್ರೆ, ನಿಮ್ಗೆ ಹೇಗೋ ಎಲ್ಲ ಉದ್ಯಮದಾರರು ಇದ್ದಾರೆ, ನೀವು ಪ್ರೆಸಿಡೆಂಟ್ ಇದ್ದೀರಾ, ನಿಮ್ಮಲ್ಲೇ ಈ ಅಟ್ಲೀಸ್ಟ್ ಬಿಜಾಪುರದಲ್ಲಿ ಉತ್ಪತ್ತಿ ಆಗುವಂತ ವೇಸ್ಟ್ ಒಂದು ರೀಸೈಕ್ಲಿಂಗ್ ಪ್ಲಾಂಟ್ ನೀವೇ ಯಾಕೆ ಹಾಕಬಾರ್ದು ಅಂತ ನಾನು. ಯಾಕಂದ್ರೆ ಇಲ್ಲಿ ಎಷ್ಟೆಲ್ಲ ಮಂದಿ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಸರ್ ನಮ್ಗೆ ಇಷ್ಟು ಈ ವೇಸ್ಟ್ ಇದೆ, ಎಲ್ಲಿ ಹೋಗ್ಬೇಕು? ಯಾಕಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ, ಹಾಸ್ಪಿಟಲ್ಸ್ ಇದೆ, ಅವ್ರದ್ದೆಲ್ಲ ಪ್ರತಿ ವರ್ಷ ಈ ವೇಸ್ಟ್, ಬ್ಯಾಟರಿ ವೇಸ್ಟ್ ಎಲ್ಲ ಬರ್ತಾನೆ ಇರುತ್ತೆ. ಸೊ ಅವ್ರಿಗೆ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಏನಂದ್ರೆ ಬೆಂಗಳೂರು ಮತ್ತೆ ಮಂಗಳೂರದವ್ರದೇ ಅಡ್ರೆಸ್ ಕೊಡ್ತಾ ಇದ್ದೀನಿ. ಅವರು ಅವ್ರಿಗೆ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಯಾಕಂದ್ರೆ ಅವ್ರು ಇಲ್ಲಿವರೆಗೆ ಬಂದು ಟ್ರಾನ್ಸ್ಪೋರ್ಟೇಷನ್ ಇವರಿಗೆ ಕಾಸ್ಟ್ ಆಗ್ತಾ ಇದ್ದಾರೆ. ಸೊ ಆದ್ರಿಂದ ಇಲ್ಲಿ ಒಂದು ಸಿಸ್ಟಮ್ ಡೆವಲಪ್ ಆಗಿಲ್ಲ ಇನ್ನು. ಸೊ ಆದ್ರಿಂದ ನನ್ನ ರಿಕ್ವೆಸ್ಟ್ ನಿಮ್ಗೆ ಏನಂದ್ರೆ, ಎಲ್ಲ ಇಂಡಸ್ಟ್ರಿ ಅವರು ಇದ್ದಾರೆ, ನೀವೇ ಯಾಕೆ ಒಂದು ರೀಸೈಕ್ಲಿಂಗ್ ಪ್ಲಾಂಟ್ ಹಾಕಬಾರ್ದು ಇಲ್ಲಿ? ಯಾಕಂದ್ರೆ ಮಾರ್ಕೆಟಿಂಗ್ ಸಿಕ್ಕೇ ಸಿಗುತ್ತೆ.
ಮಾರ್ಕೆಟಿಂಗ್ ಬೇಕಲ್ಲ.
ನೀವು ಒಂದು ಇಲ್ಲೊಂದು ಪ್ಲಾಂಟ್ ಇದೆ ಅಂತ ಹೇಳಿದ್ರೆ ಅವನಿಗೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕಡಿಮೆ ಆಗುತ್ತೆ, ಅವ್ನು ನಿಮ್ಗೆ ಕೊಡ್ತಾನೆ ಈ ಒಂದು ಲೋಕಲ್ ಏರಿಯಾದಲ್ಲಿ.
ಲೋಕಲ್ ಗೋಡಾವ್ ಕೊಡ್ತಾನ್ರಿ, ಬಟ್ ಅದು ಮಾರ್ಕೆಟಿಂಗ್ ಆಗ ರೀಸೈಕ್ಲಿಂಗ್ ಆದ್ಮ್ಯಾಗ ಅದು ಎಲ್ಲಿ ಹೋಗ್ತದ, ಏನು ಯಾರಿಗೆ
ಮಾರ್ಕೆಟಿಂಗ್ ಇಲ್ಲ, ರೀಸೈಕ್ಲಿಂಗ್ ಪ್ರಾಡಕ್ಟ್ ಅದ್ರಲ್ಲಿ ಏನ್ ಬರುತ್ತೆ, ಒಂದು ಪ್ಲಾಸ್ಟಿಕ್ ಬರುತ್ತೆ ಈ ವೇಸ್ಟ್ ಅಲ್ಲಿ, ಆಮೇಲೆ ಹೈಲಿ ವ್ಯಾಲ್ಯೂಬಲ್ ಮೆಟಲ್ ಬರುತ್ತೆ.
ಈಗ ನಾ ಫ್ಯೂಚರ್ 10 ಇಯರ್ಸ್ ಡ್ಯಾಮೇಜ್ ಹೇಳತ್ತೇನೆ.
ಇವನ್
ಲಿಥಿಯಂ ಅಂಡ್ ಮತ್ತು ಇವು ಸೋಲಾರ್ ಪ್ಯಾನಲ್, ಇವು ನ್ಯಾಷನಲ್ ಲೆವೆಲ್ ಇದು ಸಮಸ್ಯೆ ಮಾಡೋದಿಲ್ಲ.
ಹೌದು,
ಆ ವೇಳೆನಾಗ ಅದಕ್ಕೆ ಸರ್ಕಾರ ಈಗ ಜಾಗೃತ ಏನ್ ಕ್ರಮ ತಗೊಳಕತ್ತದ?
ಸರ್ಕಾರ ಪಾಲಿಸಿ ತಂದಿದೆ ಏನಂದ್ರೆ ಇದು 100% ರೀಸೈಕಲ್ ಆಗ್ಬೇಕು ಅಂದ್ರೆ ಅವ್ರು EPR system ತಗೊಂಡ್ ಬರ್ತಾ ಇದೆ. ಸೊ ಈಗ ಯಾರ್ಯಾರು ಬ್ರ್ಯಾಂಡ್ ಓನರ್ ಮತ್ತೆ ಏನೇನ್ ಪ್ಯಾನಲ್ಸ್ ಹಾಕ್ತಾರಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಆ ವೇಸ್ಟ್ ಅನ್ನ ಅಥರೈಸ್ ರೀಸೈಕ್ಲರ್ಗೆ ಕೊಡ್ಬೇಕಂತ ಮಾಡಿದ್ದಾರೆ. ಅದೇ ರೀತಿ ಈ ವೇಸ್ಟ್ ಅಥರೈಸ್ ರೀಸೈಕ್ಲರ್ ಯಾರು ಇರ್ತಾರೆ ಅವ್ರಿಗೆ ಕೊಡ್ಬೇಕಂತ ಹೇಳಿದ್ದಾರೆ ಅವ್ರಿಗೆ.
ಏನಂದ್ರಿ?
ಸೊ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ ಲೋಕಲ್ ಲೆವೆಲ್ ರೀಸೈಕ್ಲಿಂಗ್ ಯೂನಿಟ್ ಸಿಗ್ತಾ ಇಲ್ಲ, ಅದು ಪ್ರಾಬ್ಲಮ್ ಆಗ್ತಿದೆ. ಈಗ ಬಿಜಾಪುರದಲ್ಲೇ ತಗೊಂಡ್ರೆ ಒಂದು ಕಾಲೇಜ್ ಅವರು
ಮಾಲಿನ್ಯದ ಅಧಿಕಾರಿಗಳಾದವರು ಈ ಪರಿಸರ ರಕ್ಷಣೆ ಹೇಗೆ ಮಾಡಬೇಕು ಅನ್ನುವ ಕುರಿತು ಒಂದು ಕಾರ್ಯಾಗಾರವನ್ನು, ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಇಂದ ನಮ್ಮೆಲ್ಲರ ನಡುವೆ ಒಂದು ಯೋಜನೆ ಹಾಕೊಂಡು ಬಂದಿದ್ದಾರೆ. ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಕೋಆರ್ಡಿನೇಷನ್ ಮಾಡಿದಂತಹ ಗಂಗಾಧರ್ ದೇಸಾಯಿ ಅವರು ಹಾಗೂ ವೈಕೇರ್ ಸಂಸ್ಥೆಯ ಮೂರ್ತಿಯವರು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಪರಿಸರ ಮತ್ತು ಸಾಮಾಜಿಕ ನಿರ್ವಹಣಾ ವ್ಯವಸ್ಥೆ ಕುರಿತು ನಾನು ಈ ಇಲಾಖೆ ಏನೇನು ಕಾರ್ಯ ಮಾಡ್ತದ ಅಂತ ಅನ್ನೋದ್ರ ಕುರಿತು ನಮ್ಮ ಗುನ್ಗಾ ಅವರ ಜೊತೆ ಕೆಲವು ವಿಷಯಗಳನ್ನ ಹಂಚಿಕೊಳ್ಳ ಬಯಸಿದ್ದೇನೆ. ಪರಿಸರ ಮತ್ತು ಈ ಸಂಸ್ಥೆ ಮಾಡುವಂತ ಕೆಲಸದ ಬಗ್ಗೆ ತಮ್ಮ ಗಮನಕ್ಕೆ ತರ್ತಿದ್ದೇನೆ. ಪರಿಸರ ಮತ್ತು ಸಾಮಾಜಿಕ ನಿರ್ವಹಣಾ ವ್ಯವಸ್ಥೆ ESMS ಅಂದರೆ ಒಂದು ಸಂಸ್ಥೆಯು ತನ್ನ ಕಾರ್ಯಗಳಿಂದ ಪರಿಸರ ಮತ್ತು ಸಮಾಜದ ಮೇಲೆ ಆಗುವ ಪರಿಣಾಮಗಳನ್ನು ಗುರುತಿಸಿ ನಿರ್ವಹಿಸಲು ಬಳಸುವ ನೀತಿಗಳು, ಕಾರ್ಯವಿಧಾನಗಳು, ಪ್ರಕ್ರಿಯೆಗಳ ಸಮೂಹವಾಗಿದೆ. ಪ್ರತಿಕೂಲ ಪರಿಸರ ಮತ್ತು ಸಾಮಾಜಿಕ ಪರಿಣಾಮಗಳನ್ನು ಪರಿಶೀಲಿಸುವ ವ್ಯವಸ್ಥೆ ವ್ಯವಸ್ಥಿತ ಕಾರ್ಯವಿಧಾನವನ್ನು ಒದಗಿಸುತ್ತದೆ. ಈ ಸಂಸ್ಥೆ ಮಾಡುವಂತ ಕಾರ್ಯಕ್ರಮಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಇದು ನಕಾರಾತ್ಮಕ ಪರಿಣಾಮಗಳನ್ನು ತಪ್ಪಿಸುತ್ತದೆ ಅಥವಾ ಸಾಧ್ಯವಾದಷ್ಟು ಕಡಿಮೆ ಮಾಡುತ್ತದೆ. ಅಂದ್ರೆ ಈ ಇಲಾಖೆ ಇದ್ದಿದ್ದಂದ್ರೆ ನಮ್ಮ ಪರಿಸರದ ಮೇಲೆ ಆಗುವಂತ ಹಾನಿಯಿಂದ ನಮ್ಗೆ ಏನ್ ತೊಂದರೆ ಆಗ್ತಿತ್ತು ಅನ್ನೋದು ಅರಿವು ಮೂಡಿಸೋದಕ್ಕೆ ಪ್ರಧಾನಮಂತ್ರಿಗಳು ಇದೊಂದು ವಿಶೇಷ ಇಲಾಖೆಯನ್ನು ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಈ ಸಂಸ್ಥೆಯ ಮುಖ್ಯ ಉದ್ದೇಶ ಅಂದ್ರೆ ಸಂಸ್ಥೆಗಳ ಕಾರ್ಯಾಚರಣೆ ಪರಿಸರ ಮತ್ತು ಸಾಮಾಜಿಕ ಅಪಾಯಗಳನ್ನು ಕಡಿಮೆ ಮಾಡುವುದು. ಈಗ ಗುಂಗಾವರ ಅದರ ಕುರಿತು ನೀವು ಹೇಳಿದ್ರಲ್ಲ, ಇಲ್ಲ ಈಗ. ಸುಸ್ಥಿರ ಮೌಲ್ಯವನ್ನು ಹೆಚ್ಚಿಸುವುದು. ಕಾರ್ಯಗಳು ಪರಿಸರ ನಿರ್ವಹಣೆ, ಮಾಲಿನ್ಯ ನಿಯಂತ್ರಣ, ತ್ಯಾಜ್ಯ ನಿರ್ವಹಣೆ, ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆ. ಇದು ಎಲ್ಲ ಹೊಣೆಗಾರಿಕೆ ಪರಿಸರ ಇಲಾಖೆ ಮೇಲೆ ಇರುತ್ತದೆ. ಪರಿಸರ ಇಲಾಖೆದವರು ಅವರು ಜಾಗೃತವಾಗಿ ನಮ್ಮೆಲ್ಲರ ಮೇಲೆ ಮಾನಿಟರ್ ಮಾಡಲಿಲ್ಲ ಅಂದ್ರೆ ಆಗುವ ಅನಾಹುತಗಳು. ಈಗಾಗಲೇ ನಾವು ಕಳೆದ ಒಂದು 10 ವರ್ಷ, 15 ವರ್ಷದಿಂದ ಓಜೋನ್ ಲೇಯರ್, ಸೂರ್ಯನಿಂದ ಬರುವಂತಹ ಕಿರಣಗಳು, ಓಜೋನ್ ಲೇಯರ್ ಥಿನ್ ಆಗಿತ್ತು. ಥಿನ್ ಆಗಿದ್ದೆ ಅಂದ್ರೆ ನಾವು ಪರಿಸರ ಮಾಲಿನ್ಯದಿಂದ ಆಗುವಂತಹ ತ್ಯಾಜ್ಯ ವಿಲೇವಾರಿ ಸರಿಯಾಗಿ ಆಗಲಾರದ ಕಾರಣಕ್ಕಾಗಿ ಓಜೋನ್ ಲೇಯರ್ ಥಿನ್ ಆಗಿತ್ತು. ವಿಶ್ವ ಪರಿಸರ ದಿನಾಚರಣೆ ಈ ಕಾರ್ಯಕ್ರಮ ಕುರಿತು ವಿಶ್ವಾದ್ಯಂತ ಜಾಗೃತ ಆಯಿತು. ಜಾಗೃತ ಆಗಿ ಇನ್ನು ನಾವು ಇದೇ ಟೈಪ್ ಮಾಡಿದ್ರೆ ನಾವು ಪರಿಸರ ರಕ್ಷಣೆ ಮಾಡ್ಲಿಕ್ಕಾಗಲ್ಲ, ನಮ್ಮಲ್ಲಿ ಹೀಟ್ ಹೆಚ್ಚು ಪ್ರೊಡ್ಯೂಸ್ ಆಯ್ತು ಅಂದ್ರೆ, ಟೆಂಪರೇಚರ್ ಹೆಚ್ಚು ಪ್ರೊಡ್ಯೂಸ್ ಆಗ್ತಾನ ಮನುಷ್ಯ ಮನುಕುಲದ ಮೇಲೆ ವಿಪರೀತ ಪರಿಣಾಮ ಆಗ್ತದೆ ಹೇಗಿಸಿದ ವಿಶ್ವ ಪರಿಸರ ದಿನಾಚರಣೆದು ಎಲ್ಲ ಅಂತಾರಾಷ್ಟ್ರೀಯ ದೇಶಗಳು ಒಂದು ನಿರ್ಣಯ ತಗೊಂಡ್ರು, ನಾವಿನ್ನು ಪರಿಸರ ಕಾಯ್ಕೋಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಅವತ್ತೇನು ಒತ್ತು ಕೊಟ್ರು, ಎಲ್ಲ ದೇಶಗಳು ಕೊಟ್ಟವು. ಅದರ ಪ್ರಕಾರ ಹೆಚ್ಚು ದೇಶಗಳು ಪ್ರಗತಿ ಹೊಂದ್ಯಾವು, ಯುರೋಪಿಯನ್ ಕಂಟ್ರಿಗಳು. ಇನ್ನ ಭಾರತ ಅಂತ ಅಭಿವೃದ್ಧಿ ಪರ ದೇಶಗಳು, ಇದರೊಳಗೆ ನಾವು ಸಾಕಷ್ಟು ಅಭಿವೃದ್ಧಿ ಅಥವಾ ಗಮನ ಹರಿಸಬೇಕಾಗಿದೆ. ಇದರ ಗುರಿಗಳು ಏನಂದ್ರೆ, ಪರಿಸರ ನಿರ್ವಹಣಾ ವ್ಯವಸ್ಥೆಯ ಗುರಿಗಳೆಂದ್ರೆ ತ್ಯಾಜ್ಯ ನಿಯಂತ್ರಣ ಮತ್ತು ನಿಯಮ ಪಾಲನೆ. ತ್ಯಾಜ್ಯ ನಿಯಂತ್ರಣ ಅಂದ್ರೆ ಏನ್ ಮಾಡ್ಬೇಕು? ನಾವು ಈಗೇನು ವೇಸ್ಟ್ ತೆಗಿತೀವಿ, ವೇಸ್ಟ್ ಅನ್ನ ನಾವು ಹ್ಯಾಕ್ ಮ್ಯಾನೇಜ್ಮೆಂಟ್ ಮಾಡಿ ಅದನ್ನ ನಿರ್ವಹಣೆ ಮಾಡಿದೆವು ಅಂತಂದ್ರ ಅದನ್ನ ಸಾಮಾಜಿಕವಾಗಿ ಜನರಿಗೆ ಮತ್ತು ಪರಿಸರದ ಮೇಲೆ ಯಾವುದೂ ಪರಿಣಾಮ ಆಗ್ತದೆ, ಅದನ್ನ ಹೆಂಗ್ ನಾವು ಮಾಡಬೇಕು, ವಿಲೇವಾರಿ ಮಾಡಬೇಕು ಅನ್ನೋದು ಕುರಿತು ಅವ್ರು ಮಾಹಿತಿ ಹೇಳ್ತಾರೆ. ಮತ್ತು ಉದ್ದಿಮೆ ಮಾಡುವವರು ಮೊದಲ ಈ ಉದ್ದಿಮೆ ಮಾಡುವ ಪೂರ್ವದಲ್ಲಿ ನಮ್ಮಲ್ಲಿ ಬರುವಂತ ತ್ಯಾಜ್ಯವನ್ನು ಸಿಕ್ಕಲ್ಲಿ ಒಗಿಬಾರದು, ಅದನ್ನ ಹೆಂಗೆ ವಿಲೇವಾರಿ ಮಾಡಬೇಕು ಅನ್ನೋದು ಅವರನ್ನು ಸ್ವಲ್ಪ ನಾವು ಟ್ರೈನಿಂಗ್ ತಗೊಂಡ್ಬರ್ಬೇಕಾಗ್ತದೆ. ಆ ಟ್ರೈನಿಂಗ್ ಕೊಡೋದಕ್ಕೆ ತಾವು ಒಂದು ಕಾರ್ಯಾಗಾರ ಏರ್ಪಡಿಸಬೇಕಂತ ಹೇಳಿ ಗುರುದೇವರು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಕಂಪನಿಯ ಕಾರ್ಯನಿರ್ವಹಣೆಗೆ ಸರ್ಕಾರದ ಕೆಲವು ನಿಯಮಗಳ ಪಾಲನೆ ಅಗತ್ಯ. ಇವತ್ತು ರೂಲ್ಸ್ ಮಾಡಿದ್ದಾರೆ ಪರಿಸರ ಇಲಾಖೆಯಿಂದ. ತ್ಯಾಜ್ಯ ನಿರ್ವಹಣೆ, ಪರಿಸರ ಸಂಬಂಧಿ ನಿಯಮಗಳನ್ನು ರೂಪಿಸಲು, ನಿರ್ವಹಿಸಲು, ವೀಕ್ಷಿಸಲು ಪರಿಸರ ನಿರ್ವಹಣಾ ವ್ಯವಸ್ಥೆ ಸಹಾಯ ಮಾಡುತ್ತದೆ. ಈಗ ನಾನು ಹೇಳಿದ್ದಲ್ಲ ಅದೇ. ತ್ಯಾಜ್ಯ ನಿರ್ವಹಣೆ ಎಂಬುದು ವ್ಯವಸ್ಥೆಯ ವಿನ್ಯಾಸದಿಂದ ಶುರುವಾಗಿ ತ್ಯಾಜ್ಯದ ಪುನರ್ಬಳಕೆ ಹಂತದ ತನಕ ಎಲ್ಲ ಹಂತದವರೆಗೂ ಮುಖ್ಯವಾಗಿರುತ್ತದೆ. ಈಗ ತ್ಯಾಜ್ಯ ಒಮ್ಮೆ ಬಂತು ಅಂತಂದಾಗ ಅದನ್ನ ನಿರ್ವಹಣೆ ಮಾಡಿದ ಅದನ್ನ ಪುನರ್ ಬಳಕೆ ಮಾಡಬೇಕು ಹೆಂಗ ಅಂತ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೇಕಾಗ್ತದೆ. ಮುಖ್ಯಾಂಶಗಳು: ಮಾಲಿನ್ಯ ನಿಯಂತ್ರಣ, ತ್ಯಾಜ್ಯ ನಿರ್ವಹಣೆ, ಪರಿಸರ ಸಂಬಂಧಿ ತರಬೇತಿ ಕೈಗೊಳ್ಳುವ ಇದು ಕಂಪನಿಯ ನಿರ್ವಹಣಾ ಮಂಡಳಿಗೆ ಪರಿಸರ ಸಂಬಂಧಿ ಸಲಹೆ ಮಾಹಿತಿಗಳನ್ನು ನೀಡುವ ವ್ಯವಸ್ಥೆಯಾಗಿಯೂ ಕಾರ್ಯನಿರ್ವಹಿಸುತ್ತದೆ. ಕಂಪನಿಗೆ ಸಂಬಂಧಪಟ್ಟ ಪರಿಸರ ಸಂಬಂಧಿ ವಿಷಯಗಳನ್ನು ನೋಡಿಕೊಳ್ಳುವ ಒಂದು ನಿಯಮಬದ್ಧ ವ್ಯವಸ್ಥೆ ಇದು. ಕಂಪನಿಯು ಉತ್ಪನ್ನಗಳಿಂದ ಸದ್ಯಕ್ಕೆ ಮತ್ತು ಭವಿಷ್ಯದಲ್ಲಿ ಪರಿಸರದ ಮೇಲಾಗುವ ಪರಿಣಾಮಗಳನ್ನು ಅವಲೋಕಿಸಿ ಅವುಗಳ ಪರಿಹಾರಕ್ಕೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುತ್ತದೆ. ಕಂಪನಿಯ ಪಾಲುದಾರರು ಮತ್ತು ಉತ್ಪನ್ನಗಳ ಸರಬರಾಜುದಾರರು ತಮ್ಮದೇ ಆದ ಪರಿಸರ ನಿರ್ವಹಣಾ ವ್ಯವಸ್ಥೆಯನ್ನು ನಿರ್ಮಿಸುವಂತೆ ಪ್ರೋತ್ಸಾಹಿಸುತ್ತದೆ. ಕಂಪನಿಯ ಉದ್ಯೋಗಿಗಳಿಗೆ ತಮ್ಮ ಕಾರ್ಯದಲ್ಲಿ ಪರಿಸರ ಸಂಬಂಧಿ ಜವಾಬ್ದಾರಿ ಹಂಚುತ್ತದೆ. ಇದಕ್ಕಾಗಿ ಬೇಕಾದ ತರಬೇತಿಯನ್ನು ಕೊಡುತ್ತದೆ. ಇದು ಪರಿಸರದ ಮೇಲೆ ನಾವು ನಿಯಂತ್ರಣ ಹೊಂದಿದ ನಮ್ಮ ಆರೋಗ್ಯದ ಮೇಲೆ ಮೇನ್ ಪರಿಣಾಮ ಆಗುವುದಂದ್ರೆ ಶ್ವಾಸಕೋಶದ ಮೇಲೆ ಪರಿಣಾಮ ಆಗ್ತದೆ. ಎಲ್ಲ ಇಂಡಸ್ಟ್ರಿಯಲಿಸ್ಟ್ ಬರುವಂತದ್ದು ಹೊಗೆ, ಆ ಹೊಗೆದೊಳಗೆ ನೋಡ್ರಿ ಮಿಥೇನ್ ಜಾಸ್ತಿ ಪ್ರಮಾಣದಲ್ಲಿ ಇರ್ತದೆ, ಕಾರ್ಬನ್ ಡೈಆಕ್ಸೈಡ್ ಇರ್ತದೆ. ಈಗ ಉದಾಹರಣೆಯಾಗಿ ನಾವೆಲ್ಲ ಇಂಡಸ್ಟ್ರಿದವ್ರು ಕರೆದು ನಾವು ಇವತ್ತು ಕಾರ್ಯಾಗಾರ ಮಾಡ್ಲಾಕ್ತೇವೆ. ಬಿಜಾಪುರ ಮಹಾನಗರ ಪಾಲಿಕೆ ಇದರಲ್ಲಿ ಬರುವಂತ ತ್ಯಾಜ್ಯ ವಿಲೇವಾರಿ ಏನಿದೆ, ಇಂಡಸ್ಟ್ರಿ ಏರಿಯಾದವ್ರ ಮ್ಯಾಗ ಎಷ್ಟು ದುಷ್ಪರಿಣಾಮ ಆಗ್ತಂದ್ರೆ, ಅಲ್ಲಿ ಬ್ಯಾಸಿಗೆ ಬಂತು ಅಂತಂದ್ರ ಆಟೋಮೆಟಿಕ್ಲಿ ಏನ ವೇಸ್ಟ್ ಹೋಗುದಂತಾರ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಬಿದ್ದ ಮ್ಯಾಗ ಅಲ್ಲಿ ಆಟೋಮೆಟಿಕ್ಲಿ ಬೆಂಕಿ ಹತ್ತದ. ಬೆಂಕಿ ಹತ್ತದ್ರ ಆ ಬೆಂಕಿ ಎಷ್ಟು ವಿಷಕಾರಿ ಇರ್ತದಲ್ರಿ, ಅದ್ರೊಳಗೆ ಮಿಥೇನ್ ತಯಾರಾಗ್ತದೆ, ಕಾರ್ಬನ್ ಡೈಆಕ್ಸೈಡ್ ತಯಾರಾಗುದಿಲ್ಲ. ಅಲ್ಲಿ ಬಾಗಿನಾಗ ತಿರುಗಾಡುವಂತ ಕಾರ್ಮಿಕರು, ವ್ಯಾಪಾರಸ್ಥರು ಅಂದ್ರೆ ನಮಗೆ KDP ಮಗಲೇ ವ್ಯಾಪಾರಸ್ಥರ ಸಂಘ ಕಿರಾಣ ಬಜಾರ್, ಈಚೆ ಕಡೆ ಇಂಡಸ್ಟ್ರಿ ಏರಿಯಾ ಅದ. ಅಲ್ಲಿ ಯಾವುದು ವಾಹನ ಹೋಗ್ಲಿಕ್ಕೆ ಸಾಧ್ಯ ಇರಲ್ಲ, ಹೊಗೆ ಎದ್ದಿರ್ತದ. ಆ ಹೊಗೆ ಎದ್ದು ಒಳಗೆ ಸದ್ಯಕ್ಕೆ.